ಅದೇ ನಾನು ಸತ್ಯಂ ಸಿನಿಮಾದಲ್ಲಿ ಅವ್ರ ಜೊತೆ ಕೆಲಸ ಮಾಡಿದ್ದೀನಿ.
ಹೌದು. ಹಾ.
ಆಲ್ಮೋಸ್ಟ್ ಅಸೋಸಿಯೇಷನ್ ನಮ್ಮ ಪಿಕ್ಚರ್ ತುಂಬ ಹಳೇದು, ಕೋವಿಡ್ ಮುಂಚೆ ಶೂಟ್ ಮಾಡಿದ್ದು.
ಓಕೆ. ಹ್ಮ್.
ಸೊ ಮಧ್ಯದಲ್ಲಿ ಕೋವಿಡ್ ಆದ ಸ್ವಲ್ಪ ದಿನದಲ್ಲಿ ಅವ್ರ ತಂದೆ ಕೂಡ ತೀರ್ಕೊಂಡಾಗ ಅವರು ತುಂಬ ಅವ್ರಿಗೊಂಥರ ಡಿಪ್ರೆಷನಲ್ಲಿ ಇದ್ದರು ಅಂತ ಕಾಣುತ್ತೆ.
ಹ್ಮ್.
ತುಂಬ ಬೇಸರದಲ್ಲಿ ಅವ್ರಿಗೆ ಅವ್ರ ಅಪ್ಪನೇ ಎಲ್ಲ ಆಗಿದ್ದರು.
ಓಕೆ. ಹ್ಮ್.
ನಾನು ಅವ್ರನ್ನ ಫಸ್ಟ್ ಮೀಟಾಗಿ 2022 ಇರ್ಬೋದು, ಅಲ್ಲ 20 ಅಂತ ಕಾಣುತ್ತೆ ಕರೆಕ್ಟ್. ನಾನು ಅವಾಗ ಕನ್ನಡತಿ ಶುರು ಮಾಡ್ತಿದ್ದೆ.
ಓಕೆ.
ಆವಾಗ ಸತ್ಯಂ ಡೇಟ್ಸು ಮತ್ತು ಕನ್ನಡತಿ ಡೇಟ್ಸ್ ಕ್ಲಾಶ್ ಆಗ್ತಾಯಿತ್ತು.
ಓಕೆ.
ಸೊ ಅವರು ಭಾಳ ಸ್ವೀಟ್ ಪರ್ಸನ್. ಅವರು ಪ್ರೊಡ್ಯೂಸರ್ ಮಗ, ನಮಗೆ ಇಂಡಸ್ಟ್ರಿ ಗೊತ್ತು, ಈ ಥರದ್ದು ಯಾವುದು ಆ್ಯಟಿಟ್ಯೂಡ್ ಇರಲಿಲ್ಲ ಅವರಿಗೆ.
ಹ್ಮ್. ಓಕೆ.
ಹೊಸ್ಬನ್ ಥರ ಬಂದು ಹೋಗಿ ಮಾಡೋರು. ಆಮೇಲೆ was a good friend.
ಹ್ಮ್. Okay.
ನಾವು ಸಿನಿಮಾ ಪ್ರಮೋಷನ್ಗೆ ಬಿಜಾಪುರ್ಗೆ ಪ್ರೊಡ್ಯೂಸರ್ ಊರಿಗೆಲ್ಲ ಹೋಗಿದ್ವಿ ಅವಾಗ.
ಹ್ಮ್ ಹ್ಮ್.
ಭಾಳ ತಮಾಷೆಯಾಗಿ ಜೊತೆಗೆ ತಮಾಷೆಯಾಗಿ ಮಾತಾಡಿಕೊಂಡು ಚೆನ್ನಾಗಿದ್ದರು.
ಓಕೆ.
ನನಗೆ ಶಾಕು, ಒಂದು 3-4 ದಿನದ ಹಿಂದೆ ನಮ್ಮ ಡೈರೆಕ್ಟ್ರ್ ಕಾಲ್ ಮಾಡಿದಾಗ ಅವ್ರು ಹೇಳಿದ್ರು ಈ ಥರ ಜಾಂಡೀಸ್ ಆಗಿ ಹಾಸ್ಪಿಟ್ಲೈಸ್ಡ್ ಆಗಿದ್ದಾರೆ ಅಂತ.
ಹಾ.
ನಾನು ಜಾಂಡೀಸ್ ಸರಿ ಹೋಗ್ತಾರೇನೋ ಅಂತ ಆ ಥರ ಹೇಳ್ತಿದ್ದಾರೆ ಅಂದ್ಕೊಂಡೆ.
ಓಕೆ.
ನಂತರ ಇಲ್ಲ, ಅದು ಲಿವರೆಲ್ಲ ಡ್ಯಾಮೇಜ್ ಆಗಿದೆ, ಏನು ಡಾಕ್ಟರ್ ಏನೋ ಪ್ರಾಮಿಸಿಂಗ್ ಆಗಿದೆ ಅಂತ ಹೇಳ್ತಾ ಇಲ್ಲ ಅಂತ.
ಹಾ.
ನಂಗೆ ಆಗಲೇ ಶಾಕ್ ಆಯಿತು.
ಓಕೆ.
ಅವ್ರು ನನ್ನ ಕ್ಯಾಂಗ್ರೂ ಮೂವಿ ಪ್ರೀಮಿಯರ್ ಶೋ ಕೂಡ ಬಂದಿದ್ದರು ಅವರು, ನೋಡಿ ಸಿನಿಮಾ ಚೆನ್ನಾಗಿದೆ ಅಂತೆಲ್ಲ ಹೇಳಿ ಹೋಗಿದ್ರು.
ಹ್ಮ್ ಹ್ಮ್ ಹ್ಮ್.
ಸೊ ಬೇಜಾರಾಯಿತು, ತುಂಬ ಬೇಜಾರಾಯಿತು, ಏನು ಇಷ್ಟು ಚಿಕ್ಕ ವಯಸ್ಸಿಗೆ ಈ ಥರ ಆಯ್ತಲ್ಲ ಅಂತ.
ಕರೆಕ್ಟ್. ಅಂದ್ರೆ ನೀವು ಸೆಟ್ಟಲ್ಲೆಲ್ಲ ಯಾವ ರೀತಿ ಇರ್ತಾ ಇದ್ರು? ನೀವು ಸಿಂಪಲ್ ಸೋಲ್ ಅಂತ ಆಕ್ಚುಲಿ ನೀವು ಪೋಸ್ಟ್ ಮಾಡ್ಕೊಂಡಿದ್ದೀರಾ.
ಅಷ್ಟೇ, ನನ್ಗೆ ಅವ್ರು ನೆನಪಾಗಿದ ತಕ್ಷಣ ಅದೇ ನೆನಪಾಗುತ್ತೆ. santhosh balaraj ಅಂತ ಅಂದರೆ ಒಬ್ಬರು ಅವ್ರಿದ್ದಾರೆ ಅಂತ ಒಂದು ಗ್ರೂಪಲ್ಲಿ ಕೆಲವ್ರು ಇದ್ದರೆ ಅವ್ರಿದ್ದಾರೆ ಅಂತ ಗೊತ್ತಾಗೋಂಗಿರ್ತಾರೆ, ಜೋರು ಜೋರಾಗಿ ಮಾತಾಡ್ಕೊಂಡು ನಕ್ಕೊಂಡು ಅವ್ರದ್ದೇ ಒಂದು ಹವಾ ಮೇಂಟೈನ್ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್. ಹ್ಮ್.
ಇವ್ರು ಹಂಗಲ್ಲ, ಇವ್ರು ಇಲ್ಲಿದ್ದಾರೆ ಸೆಟ್ಟಲ್ಲಿ ಅಂತಲೂ ಗೊತ್ತಾಗಲ್ಲ, ಆ ಥರ ಇರ್ತಾಯಿದ್ರು.
ಹ್ಮ್ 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 ಹ್ಮ್.
ಸೈಲೆಂಟಾಗಿ ಅವ್ರ ಪಾಡಿಗೆ ಅವ್ರು ಇರ್ತಾಯಿದ್ರು.
ಓಕೆ.
ಅವರು ಅವ್ರ ಅಸಿಸ್ಟೆಂಟ್ ಯಾರಾರು ಇದ್ದರೆ ಹಾಗೆ ಏನೋ ಒಂದು ಚೈಲ್ಡ್ ಆರ್ಟಿಸ್ಟ್ ಬಂದರೆ, ಒಂದು ಸೈಲೆಂಟ್ ಚೈಲ್ಡ್ ಆರ್ಟಿಸ್ಟ್ ಬಂದರೆ ಹೆಂಗಿರುತ್ತೆ ಸೆಟ್, ಹಂಗಿರ್ತಾಯಿದ್ರು ಪಾಪ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್. ಅಂದ್ರೆ ನೀವು ಹೇಳಿದ್ರಿ ಆಕ್ಚುಲಿ ಅವ್ರ ತಂದೆಯವರು ತೀರ್ಕೊಂಡಿದ್ದು ಅವರಿಗೆ ಬಹಳ ಕಾಡ್ತಿತ್ತು ಅಂತ.
ಹೌದು ಹೌದು, ನನಗೆ ಅದನ್ನು ಅವರು ನೇರವಾಗಿ ಹೇಳಿದರು ಸಹ.
ಓಕೆ.
ಅವ್ರನ್ನ ಸಿನಿಮಾ ಇಂಡಸ್ಟ್ರಿಗೆ ಕರ್ಕೊಂಬಂದಿದ್ದೇ ಅವ್ರ ತಂದೆ.
ಹೌದು.
ಮತ್ತು ಅವ್ರು ಪ್ರೊಡ್ಯೂಸರ್ ಆಗಿದ್ದರಿಂದ ಅವ್ರ ಮಗನ್ನ ಇಟ್ಕೊಂಡು ಇನ್ನೊಂದಷ್ಟು ಪಿಕ್ಚರ್ ಮಾಡ್ತೀನಿ ಅಂತ ಅವ್ರ ಮನಸ್ಸಲ್ಲೂ ಇತ್ತು.
ಹ್ಮ್.
ನನಗೆ ನಾನು ಈಗ ನಂಗೆ ಬರವಣಿಗೆ ನಿರ್ದೇಶನ ಎಲ್ಲ ಡೈರೆಕ್ಷನ್ ನಂಗೆ ಆಸಕ್ತಿ ಇರೋದ್ರಿಂದ ಅವ್ರು ಪ್ರೊಡ್ಯೂಸರ್ ಆಗಿದ್ದರಿಂದ ಕೇಳಿದ್ದೆ, ನನ್ನ ಕತೆಗೆ ಏನಾದ್ರು ಪ್ರೊಡ್ಯೂಸ್ ಮಾಡ್ತಾರಾ ನಿಮ್ಮಪ್ಪ ಅಂತೆಲ್ಲ ಕೇಳಿದ್ದೆ.
ಹ್ಮ್. ಓಕೆ.
ಸೊ ಅವರು ನಮ್ಮಪ್ಪ ಸದ್ಯಕ್ಕೆ ನನಗೆ ಮಾತ್ರ ಪಿಕ್ಚರ್ ಮಾಡ್ತಿರೋದು ಅಂತ ಒಂಥರ ಒಂದು ಅವ್ರಿಗೊಂದು ಬ್ಯಾಕಪ್ ಇದೆ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ಇದ್ದರು ಅವ್ರು.
ಹ್ಮ್.
ನಾನು ಮೊದಲನೇ ಆವಾಗ ಹೇಳಿದಾಗ ಆ ಥರ, ನಾವು ಬೇರೆ ಯಾರಿಗೂ ಪ್ರೊಡ್ಯೂಸ್ ಮಾಡ್ತಾ ಇಲ್ಲ, ನನ್ನ ಸಿನಿಮಾಗಳಿಗೆ ಮಾತ್ರ ಅಪ್ಪ ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಸೊ ಇದಾದಮೇಲೆ ಅವ್ರು ಹೋದ್ಮೇಲೆ ನಂಗೆ ಅರ್ಥ ಆಯಿತು ಅವರಿಗೆ ತುಂಬ ಹೊಡೆತ ಬಿದ್ದಿದೆ ಮನಸ್ಸಲ್ಲಿ ಅಂತ.
ಓಕೆ. ಕರೆಕ್ಟ್.
ಅವ್ರು ಎದುರುಗಡೆ ಸಿಕ್ಕಾಗಲೂ ಕೂಡ ತುಂಬ ಇದಾಗಿದ್ದು. ನಾನು ಅವರು ತಂದೆ ಹೋದಾಗಲೂ ಮೆಸೇಜ್ ಮಾಡಿದ್ದೆ, ಬಿ ಸ್ಟ್ರಾಂಗ್ ಅಂತೆಲ್ಲ ಹೇಳಿ.
ಹ್ಮ್. ಹ್ಮ್ ಹ್ಮ್.
I think I am going to miss him.
ಹ್ಮ್
ಅವ್ರ ನೆನಪು, ಅವ್ರು ನನ್ಗೆ ಅಷ್ಟು ದಿನಗಳು ನಮ್ಮ ಪಿಕ್ಚರ್ ನಾವು ಕಂಪ್ಲೀಟ್ ಮಾಡಿದ್ದೀವಿ, ಅದು ಪ್ರಮೋಷನ್ಗೂ ಓಡಾಡಿದ್ದೀವಿ ಅಂತಂದರೆ ನಾವು ಹೊರಗಡೆ ಬಂದಿದ್ದರೆ ಗೊತ್ತಾಗಿರೋದು ನಮ್ಮ ಪಿಕ್ಚರ್ ಬಗ್ಗೆ.
ಹೌದು.
ರವಿ ಬಸ್ರೂರ್ ಮ್ಯೂಸಿಕ್ ಇರೋ ಸಿನಿಮಾ ನಮ್ಮದು, ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ಸ್ ಎಲ್ಲ.
ಹ್ಮ್ ಹ್ಮ್
Very unfortunate.
Correct. ಅಂದ್ರೆ ಅವರಿಗೆ ಚಿತ್ರರಂಗದಲ್ಲಿ ಈಗ ಬೆಳೆಯುವಂತಹ ವಿಷಯಕ್ಕೆ ತಗೊಳ್ಳೋದಾದ್ರೆ, ಅಂದ್ರೆ ಈಗ ಸಾಕಷ್ಟು ಅವ್ರ ಸಿನಿಮಾಗಳನ್ನ ಮಾಡಿದ್ರು, ತಂದೆಯವರೇ ಹೆಚ್ಚು ನಿರ್ಮಾಣ ಮಾಡಿದ್ರು ಇನ್ಫ್ಯಾಕ್ಟ್ ಅವ್ರ ಸಿನಿಮಾಗಳನ್ನೆಲ್ಲ, ಗಣಪ ಆಗಿರ್ಬೋದು, ಕರಿಯಾಟು ಅದೆಲ್ಲ.
ಹ್ಞೂ ಹ್ಞೂ ಹ್ಞೂ
ಬಟ್ ಅಂದ್ರೆ ಅವ್ರು ಏನಂದ್ರೆ ಶೇರ್ ಮಾಡ್ಕೊಳ್ತಿದ್ರೆ ಯಾವ ತರ ಬೆಳಿಬೇಕು ಅಂತಿದೆ, ಚಿತ್ರರಂಗದಲ್ಲಿ ಯಾವ ರೀತಿ ಛಾಪ್ ಮೂಡಿಸ್ಬೇಕು ಅಂತಿದೆ ಅನ್ನೋದ್ರ ಬಗ್ಗೆ ಏನಾದ್ರು ಹೇಳ್ತಾ ಇದ್ರು?
ಬಟ್ ಅಷ್ಟೊಂದು ಏನೂ ಹೇಳ್ತಾ ಇರಲಿಲ್ಲ ಅವರು.
ಹ್ಮ್ ಹ್ಮ್
ಅವರು ನನ್ನ ಅದೊಂದು ಆಶ್ಚರ್ಯ ಆಗೋದು, ಅವ್ರು ಯಾವತ್ತೂ ಕೂಡ ನಾನು ಹಿಂಗೆ ಆಗ್ತೀನಿ ಹಂಗೆ ಆಗ್ತೀನಿ ಅಂತ ಏನೂ ಹೇಳ್ತಾ ಇರಲಿಲ್ಲ.
ಹ್ಮ್ ಹ್ಮ್
ತುಂಬ ನಾರ್ಮಲ್ ಆಗಿರ್ತಾಯಿದ್ರು ಅವರಿಗೆ.
ಹ್ಮ್
ಅಥವಾ ನನಗೆ ಗೊತ್ತಿಲ್ಲ, ಅವ್ರ ತಂದೆ ಹೋದ್ಮೇಲೆ ಆ ಥರದ್ದನ್ನು ಹೇಳೋದು ಬಿಟ್ಟರೋ ಏನೋ,
ಹ್ಮ್
ಬಟ್ ಅಷ್ಟೊಂದು ಏನೂ ಹೇಳ್ತಾ ಇರಲಿಲ್ಲ. ತುಂಬ ತುಂಬ ಗುರಿ, ನಾನು ಹಿಂಗೆ ಬದುಕ್ತೀನಿ.
ಹ್ಮ್
ಅವ್ರು ಮೋಸ್ಟ್ಲಿ he lost hope.
ಹ್ಮ್
ಯಾಕಂದರೆ ಅವರು ಅದು ಗೊತ್ತಾಗತ್ತಲ್ಲ, ಯಾರಾದರೂ ಒಬ್ಬರು ಒಂದೊಂದು ಸಲ ಒಬ್ಬೊಬ್ಬ ಆರ್ಟಿಸ್ಟ್ ಜೊತೆ ಕುತ್ಕೊಂಡಾಗ ಅವರು ಏನೇನೋ ಮಾತಾಡ್ತಿರ್ತಾರೆ, ಈ ಥರ ಪಿಕ್ಚರ್ ಮಾಡ್ಬೇಕು, ಈ ಥರ ಕ್ಯಾರೆಕ್ಟರ್ ಮಾಡಬೇಕಂತ.
ಹ್ಮ್ ಹ್ಮ್
ಬಟ್ ಅವರು ಆಲ್ಮೋಸ್ಟ್ ಏನೋ ಕಳ್ಕೊಂಡಿದ್ರು ಅನ್ಸುತ್ತೆ ಮನಸ್ಸಲ್ಲಿ, ಅವ್ರಿಗೇನೂ ಇರಲಿಲ್ಲ ಆ ಥರ.
ಕಾನ್ಫಿಡೆನ್ಸ್ ಡೌನ್ ಆಗಿತ್ತು ಅನ್ಸುತ್ತೆ ಅವ್ರಿಗೆ.
ಕಾನ್ಫಿಡೆನ್ಸ್ ಡೌನ್ ಆಗಿತ್ತು. I could see that. ಅವರು ಸುಮ್ಮನೆ ಕಮಿಟ್ ಆಗಿದ್ದೀವಲ್ಲ ಅನ್ನೋ ಥರ ಬರ್ತಾಯಿದ್ರು.
ಹ್ಮ್ ಹ್ಮ್
ಆಮೇಲೆ ಏನಾದ್ರು ಚೆನ್ನಾಗಿಲ್ಲ ಅಂದರೆ ಏನಿದು ಪೋಸ್ಟರು, ನಾವಿಬ್ಬರು ಮಾತಾಡ್ಕೋತೀವಿ ಕೆಲವೊಂದು ಸಲ ಯಾವ್ದಾದ್ರು ಪೋಸ್ಟರ್ ಇಷ್ಟ ಆಗಿಲ್ಲ ಅಂದರೆ ಏ ಚೆನ್ನಾಗಿಲ್ಲ ಅಂತ.
ಹ್ಮ್
ಬಟ್ ಅದಕ್ಕಿಂತ ಹೆಚ್ಚಿಗೆ ಅವರು ತುಂಬ ಉತ್ಸಾಹ ಏನು ತೋರಿಸ್ತಾ ಇರಲಿಲ್ಲ.
ಹ್ಮ್ ಕರೆಕ್ಟ್. ರಂಜನಿ ಅವರೇ, ಕೆಲವೊಂದೊಂದ್ಸಲ ಅಂದ್ರೆ ಈ ತರ ಆತ್ಮಸ್ಥೈರ್ಯ ಎಲ್ಲ ಕಡಿಮೆ ಆಗುವಾಗ ಕಾಯಿಲೆಗಳು ಬಂದಾಗ ಕೂಡ ಒಂದ್ ರೀತಿ ಅದನ್ನ ಫೈಟ್ ಮಾಡೋ ಒಂದು ಕಾನ್ಫಿಡೆನ್ಸ್ ಲೋ ಆಗ್ಬಿಡುತ್ತೆ ಅಂತ ಅನ್ಸುತ್ತೆ.
ಹ್ಞೂ
ಯಾಕಂದ್ರೆ ಜಸ್ಟ್ ಅವರಿಗೆ ಜಾಂಡೀಸ್ ಅಷ್ಟೇ ಆಗಿದ್ದು ಇನ್ಫ್ಯಾಕ್ಟ್.
ಹೌದು, ನನಗೆ ತುಂಬ ಶಾಕ್ ಆಗಿದ್ದು ಅದೇನೆ. ಹೌದು.
ಹ್ಮ್
ಮೋಸ್ಟ್ಲಿ ನಾವು ಆ ಥರದ್ದು ಒಂದು ಹುರುಪನ್ನು ಕೊಡೋ ಸರ್ಕಲ್ ಇಟ್ಕೋಬೇಕೋ ಏನೋ ಗೊತ್ತಿಲ್ಲ. ನಂಗೆ ಅವ್ರ ಹತ್ರ ಅವ್ರಿಗಿತ್ತೋ ಇಲ್ಲ ನನಗೆ ಗೊತ್ತಿಲ್ಲ, ಇರಲಿಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ.
ಹ್ಮ್
ಬಟ್ ಅವರು ಸ್ವಲ್ಪ ಮನಸ್ಥೈರ್ಯ ಕಳ್ಕೊಂಡಿದ್ರು ಅಂತ ನನ್ನ ಒಂದು ಎಕ್ಸ್ಪೀರಿಯನ್ಸಲ್ಲಿ ಅನಿಸಿದ್ದು.
ಹ್ಮ್ ಓಕೆ. ಕಡೆ ಸಲ ನೀವು ಅವರನ್ನ ಭೇಟಿಯಾಗಿದ್ದು?
ನಾನು ಕ್ಯಾಂಗ್ರೂ ಮೂವಿ ಪ್ರೀಮಿಯರ್ಸ್ ಸಿನಿಮಾ ನೋಡೋಕೆ ಬಂದಿದ್ದರು ಆಗ.
Okay.
That was really sweet of him. ಅವ್ರು ನಾನು ಕರೆದಿದ್ದ ತಕ್ಷಣ ಬಂದಿದ್ದರು.
ಹ್ಮ್ ಹ್ಮ್
ತುಂಬ ಚೆನ್ನಾಗಿದೆ, ನಿಮ್ಮ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಅಂತ ಹೇಳಿ ಹೋದರು.
ಹ್ಮ್ ಲಾಸ್ಟ್ ಮೆಸೇಜ್ ಅಂತ ಹೇಳಿದ್ರೆ ಅದು ರೀಸೆಂಟ್ ಆಗಿ?
ಇರಿ, ನಾನು ವಾಟ್ಸಪ್ಪಲ್ಲೇ ನೋಡಿ ಹೇಳ್ತೀನಿ.
ಓಕೆ.
ಹಾಂ, ಅದೇ ಅನಿಸುತ್ತೆ, ಕ್ಯಾಂಗ್ರೂ ಮೂವಿಗೆ ನಾನು ಕರೆದಿದ್ದೆ.
ಹ್ಮ್
ಒಂದು ಸೆಕೆಂಡ್.
ಹ್ಮ್
ಇಲ್ಲ ಇಲ್ಲ, ನಂದು ಇದಕ್ಕೆ DDDKಗೆ ರೆಸ್ಪಾಂಡ್ ಮಾಡಿದ್ದಾರೆ. ಓ ಪಾಪ.
ಹೌದಾ?
Santhosh Balaraj nice, congratulations, all the best ಅಂತ ನಂದು ಇನ್ಸ್ಟಾ ಇದು ವಾಟ್ಸಪ್ ಸ್ಟೋರಿಗೆ, ವಾಟ್ಸಪ್ ಸ್ಟೇಟಸಿಗೆ ರೆಸ್ಪಾಂಡ್ ಮಾಡಿದ್ದಾರೆ.
ಓ ಓಕೆ, ಅದೇ last message ಹಾಗಾದ್ರೆ.
Yeah, April, I think I can send you the screenshot.
Okay. Hmm hmm
ಆ ಥರ ಅವರು ಅವರಾಗೆ ನೋಡಿ, ನಿಮ್ಗೆ ಆ ಮೆಸೇಜ್ ನೋಡಿದಾಗ ನಿಮ್ಗೆ ಅರ್ಥ ಆಗ್ಬೋದು.
ಹ್ಮ್
ನಾನು ಅವ್ರಿಗೆ ಕಳಿಸಿದ್ದು ಅಲ್ಲ ಅದು, ಅವರಾಗೆ ನನಗೆ ಕಳಿಸಿದ್ದು.
ಅದೇ.
ಅವರು ಅವರಾಗೆ ನನ್ನ ವಾಟ್ಸಪ್ ಸ್ಟೋರಿ ನೋಡಿ ಕಳಿಸಿದ್ದು.
ಕರೆಕ್ಟ್. Yes ma'am, ಕೊನೆಯದಾಗಿ ಅಂದ್ರೆ ಅವರ ಅಂದ್ರೆ ಹಿತೈಷಿಗಳಿಗೆ ಜೊತೆಗೆ ಅವ್ರ ಮೇಲೆ ಡಿಪೆಂಡೆಂಟ್ ಆಗಿದ್ದವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ದುಃಖ ಭರಿಸುವ ಶಕ್ತಿ ಸಿಗ್ಬೇಕು ಅವ್ರಿಗೆಲ್ಲ.
ಹಾಂ, ಅಷ್ಟೇ ಅಷ್ಟೇ, ಮ್ಯಾಕ್ಸಿಮಮ್ ಧೈರ್ಯವಾಗಿರಿ ಅಂತ ಹೇಳಬೇಕು. ಆಮೇಲೆ ಬೇರೆಯವರು ಕೂಡ ಆರೋಗ್ಯವಾಗಿ, ನಾವು ಆರೋಗ್ಯವೇ ಭಾಗ್ಯ ಅನ್ನೋದು ಸತ್ಯ. ಅದನ್ನು ನಾವೆಲ್ಲರೂ ಪಾಲಿಸ್ಕೋಬೇಕು. ಯಾವ್ಯಾವುದಕ್ಕೋ ಇನ್ವೆಸ್ಟ್ ಮಾಡ್ತೀವಿ ನಾವು ದುಡ್ಡನ್ನು, ದುಡ್ಡು ಗಳಿಸೋದಕ್ಕೆ, ಆಸ್ತಿ ಗಳಿಸೋದಕ್ಕೆ. ನಮ್ಮ ದೇಹವೇ ಅದೊಂದು ಆಸ್ತಿ, ಅದನ್ನು ನೋಡ್ಕೋಬೇಕು.
Correct. Thank you so much Ranjani Raghavan ಅವರೇ, ಜಾಯಿನ್ ಆಗಿದ್ದಕ್ಕೆ thank you.
Okay, thank you, thank you. ಹಾಂ ಹಾಂ, ಬಂದೆ ಬಂದೆ, ಕಾರಲ್ಲಿ ಬಂದಿಲ್ಲ ನಾನು ಟೂ ಹಾಂ, thank you, thank you so much. Bye.